ಹಾಯ್ ವೀಕ್ಷಕರೇ, ಇವತ್ತು ಬೆಳಿಗ್ಗೆ ಪಲ್ಲವಿ ಅನ್ಬೇಕಾದ್ರೆ ನೇಹ ಅಂತ ಬಂದಿದೆ ವಾಯ್ಸು, ಬೇಜಾರಾಗಬೇಡಿ. ಯಾಕಂದ್ರೆ ನಮ್ಮ ಮಾಮ ಮಾಡ್ಕೊಟ್ಟಿದ್ದು ವಿಡಿಯೋ ಅದು, ಅದಕ್ಕೆ ಹಂಗೆ ಬಂದೈತಿ, ಯಾರು ಬೇಜಾರಾಗಬೇಡ್ರಿ. ಕರೆಕ್ಟ್ ಹೆಸರು ಹೇಳ್ತೀವಿ. ಅಲ್ಲ ಕಣಲ್ಲ, ನೀನು ನೆಂಟ್ರನ್ನ ಕರ್ಕೊಂಡು ಹಾಸ್ಪಿಟ್ಲ್ಗೆ ತೋರ್ಸ್ಕೊಂಡ್ ಬಾ ಅನ್ನಲ್ಲ, ಮೆಟ್ರು ಕೊಡ್ತಾನ, ಹೋಗಿ ತೋರ್ಸ್ಕೊಂಡ್ ಬಂದು ಏನ? ಹಾಂ, ಇನ್ನು ಹಂಗ ನಿಂತೀಯಾ?
ಏ ಯವ್ವ, ಆಕಿನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋದು ಇಲ್ಲ, ಇರ್ಲಿ. ನಿಂಗೆ ಇನ್ನೊಂದು ಹೇಳ್ಬೇಕು ನೋಡ. ಆಕಿ ಶಾಂತಿ ಪ್ರೆಗ್ನೆಂಟ್ ಆಗಲಂತ. ಅದನ್ನ ನೆನ್ನೆ ಮೊನ್ನೆ ಹೋದಾಗ ಸ್ವೀಟ್ ಕೊಡಕ್ಕೆ ಹೋದಾಗ ಹೇಳಾರ, ಆಕಿನ ಮುಗಿಸ್ಬಿಡುಮ.
ಅಯ್ಯ, ನೀನು ಬರ್ಬಾರ್ದು ಬರ ಚಾಪೆ ಸುತ್ತ ತುತ್ಕೊಂಡೋಗ ನಿನ್ನ ಮುಸುಡಿಗೆ ಅಷ್ಟ ಹಾಕ. ಅಯ್ಯ, ಮೆಟ್ರು ಕೊಡ್ತಾನ ಏನ ಅನ್ನೋದೇನು? ಹಾಂ, ನಮ್ಮನ್ನ ಒಬ್ಬನ ಚುಚ್ಚಿ ಅವ್ನು ಬದಿ ಕಣವನ್ ಏನ್ಬಿಟ್ಟು ಆಯಮ್ಮ ಪೊಲೀಸಮ್ಮ ಹೇಳಕತ್ತಾಳ. ಇವ್ರು ನೋಡಿದ್ರೆ ಇಲ್ಲ ಅಂತಾಳ ಗಂಗಮ್ಮ. ನಾವ್ ಎತ್ತಕಂತ ಮಾಡ್ಬೇಕು ಮೆಟ್ರು ಕೊಡ್ತಾನ? ಒಬ್ಬನ ಸೈಸೆ ನಂಗೆ ತಲೆ ಬಗ್ಗೆ ಅದೇನೋ ಅಂತಾರಲ್ಲ, ದೊಡ್ಡದ ಕಲ್ಲು ತಂದೆ ತಕ್ಕಿ ಇನ್ನೊಂದು ಸಾಯಿಸ್ಬಿಡತ್ತಾಗ JCBನ ತಂದು ನನ್ನ ತಲೆ ಮೇಲೆ ಕರ್ಸ್ಬಿಡುವಂತೆ. ಇಲ್ಲ ಕಲ್ಲು ಹೊಡಿಯೋ ಮಿಷಿನ್ ಬರ್ತಾವಲ್ಲ, ಅದನ್ನ ತೆಗೆದು ನನ್ನ ತಲೆ ಮೇಲೆ ಕರ್ಸ್ಬಿಡುವಂತೆ.
ಅಯ್ಯಯ್ಯೋ, ನಮ್ಮವ್ವ ನಾವು ಈಟು ಮಟ್ಟಕ್ಕೆ ಕೂಕಾಡ್ತಾಳ. ಈಕೆ ಎದುರುಗ ನಾನು ಹೇಳೋದು ಸುಮ್ಕ ತಪ್ಪಿರೋದ ಒಳ್ಳೇದೈತಿ, ಸುಮ್ಕ ಮಾತಾಡಿದಕ್ಕ ಬೇಡಪ್ಪೋ ಬೇಡ, ನಮ್ಮ ಸವಸನ ಬೇಡ. ಹ್ಞೂ, ಸುಮ್ಕಿರ್ತೀನಿ. ಯವ್ವ ಯವ್ವ, ಕೈ ಎತ್ತಕ ಆಗುವಲ್ದೆ, ಏನಾಯ್ತೈತೆ ಗೊತ್ತಿಲ್ಲ ಯವ್ವ, ಸ್ವಾಧೀನ ಕಳ್ಕೊಂಡಂಗ ಐತೈತೆ ಕಾಲುವೆ ಯವ್ವ ಯವ್ವ.
ಅಯ್ಯಯ್ಯೋ ರಾಜ, ಏನೆಲ್ಲ ಆಯ್ತು ನಿನ್ಗೆ? ಅಯ್ಯೋ ಪಾಪ, ಏನಾಯ್ತಲ್ಲ? ಅಯ್ಯೋ ಮಗನೇ, ಕಣ್ಬಿಡಲ್ಲ, ಏನಾಯ್ತಲ್ಲ? ಅಯ್ಯೋ ಮಗನೇ, ಅಯ್ಯೋ ಲೋ ಲೋ, ಏನಾಯ್ತಲ್ಲ ನಿಂಗೆ? ಅಯ್ಯಯ್ಯೋ, ನನ್ನ ಮಗಂಗೆ ಏನಾಯ್ತಪ್ಪೋ ಭಗವಂತ.
ನಂಗೆ ಮಾತ್ರ ಒಲ್ಲಲ್ತವ, ಯಾಕ ಬಾಯಿ ಹಿಂಗಾಗ್ಬಿಟ್ಟು? ಯವ್ವ, ಕೈ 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 ಕೈ.
ಅಯ್ಯಯ್ಯೋ, ಇದೇನಾಯ್ತಪ್ಪ, ನನ್ನ ಮಗ ಹಿಂಗಾಗ್ಬಿಟ್ನಲ್ಲ, ಕೈ ಕಾಲ ಒಳ್ಳಲ್ತು. ಫಸ್ಟ್ ಪಲ್ಲವಿಗೆ ಹೋಗ್ತೀನಿ. ಪಲ್ಲವಿ ಪಲ್ಲವಿ ಪಲ್ಲವಿ, ಬಾರಲ್ಲ, ನಿನ್ನ ಗಂಡಂಗೆ ಏನೋ ಮಾತ ಒಳ್ಳಲ್ತು, ಬಾರೇ. ಅಯ್ಯಯ್ಯೋ, ಇದೇನ್ರಿ ಅತ್ತ, ನಿನ್ ಮಗಂಗೆ ಏನಾಯ್ತ್ರಿ? ಹಿಂಗ ಮುಖ ಒಳ್ಳೆ ಲಕ್ ಕೊಡ್ದಾರಂಗ್ ನಿಂತಾನ, ಏನಾಯ್ತು? ಲಕ್ಕ ಪಕ್ಕ ಹೊಡೆದ್ಬಿಡ್ತಾ ಹೆಂಗ ಇವಂಗ ರೀ? ಏ ರಾಜ, ಲೋ ರಾಜ, ಇದಲ್ಲ ಎದಕ್ಕಲ್ಲ ಹಿಂಗ ಲಕ್ ಕೊಡ್ದಂಗಿದೆ, ಎದಳಲ್ಲ. ನನ್ನ ಮಗಂಗೆ ಏನಾಯ್ತು ಅಂತ ನಾನು ತಲೆ ಕೆಡ್ಸ್ಕೊಂಡು ಕೂತೀನಿ. ಲಕ್ ಕೊಡ್ದೈತಂತೆ ಲಕ್ಕು, ನಿಮ್ಮ ಅವ್ನ ಕ್ವಾ ನೋಡ್ದೈತಿ ಎತ್ತ. ನನ್ನ ಮಗನ ಎತ್ಕೊಂಬ ಹಾಸ್ಪಿಟಲ್ ಸೇರ್ಸ್ಕೊ. ನಿಮ್ಮ ಅಪ್ಪನ ಫೋನ್ ಹಚ್ಚು, ಯಾರು ಇಲ್ಲ, ನನ್ಗನೂ ಇಲ್ಲ. ಫೋನ್ ಹಚ್ಚೆ, ಫೋನ್ ಹಚ್ಚು ತೊಡಗಾಲಿ. ಅಯ್ಯೋ, ನನ್ಗ ಮಗಂಗೆ ಏನಾಯ್ತೋ? ಅಯ್ಯೋ ಭಗವಂತ, ಏನಾಗೋಯ್ತಪ್ಪ ನನ್ನ ಮಗಂಗ? ಅಯ್ಯೋ, ಕೈ ಕಾಲೇ ಸ್ವಾಧೀನನೇ ಇಲ್ಲ ಅಂತ ಐತಲ್ಲಪ್ಪ ಇದು, ಕಾಲ್ನ ಎತ್ತೋಲ್ತಿದು. ಲೋ ರಾಜ, ರಾಜ, ಎತ್ತೋ ಕಾಲು. ಅಯ್ಯೋ ಮಗನೇ. ಹಾ, ಇವನ್ಗೆ ಕುಷ್ಠರೋಗ ಇದ್ರದ್ದು ಲಕ್ಕ ಹೊಡೆದೈತಾ? ಹೆಂಗೋ ಹಿಂಗೋ ಹಿಂಗೋ ಲಕ್ಕ ಹೊಡೆದೈತಲ್ಲ. ಈ ನನ್ನ ಮಗ ಹೋದ್ರೈತಲ್ಲ, ನಾನುವೇ ನನ್ನ ಡ್ಯಾಮೇಶನವೇ ಫಾರಿನ್ಗೆ ಹೋಗ್ಬಿಡ್ತೀವಿ, ಫಾರಿನ್ಗೆ. ಹಾ, ಒಂದು ಮಗು ಆದ್ಮೇಲೆ ನಮ್ಮ ಪಾಪ ಕರ್ಕೊಂಡು ಈ ಆಸ್ತಿ ಎಲ್ಲ ಹೊಡ್ಕೊಂಡು ಫಾರಿನ್ಗೆ ಜೂಟ್ ಫ್ಲೈಟಲ್ಲಿ ಕುಯ್ ಅಂತ ಐತೀವಿ ನಾವು, ಜೀ ಅಂತ ಐತೀವಿ. ಯಾರ್ದೋ ದೊಡ್ಡ ಎಲ್ಲ ಜಾತ್ರೆ. ಜೈ ಜೈ ಜೈ. ಎದಳಲ್ಲ ಪಾಪ, ಎದಳಲ್ಲ, ಏನಾಯ್ತಲ್ಲ ನಿನ್ಗೆ? ಅಯ್ಯೋ ನನ್ನ ಮಗನೇ, ಅಯ್ಯೋ ನಿನ್ಗೋಸ್ಕರ ನಾನು ನಿಮ್ಮ ಅಪ್ಪನೆಲ್ಲ ಬಿಟ್ಟು ನಿನ್ ಜೊತೆಗಿದ್ನಲ್ಲೋ. ಅಯ್ಯೋ ಮಗನೇ, ನಿನ್ಗೇನಾಯ್ತೋ ನನ್ನ ಮಗ? ಅಯ್ಯೋ ನನ್ನ ಮಗ, ಮುದ್ದು ಮಗ, ಅಯ್ಯಯ್ಯೋ ಮಗನೇ ಎದ್ದೇಳು. ಅಯ್ಯೋ, ಫಸ್ಟ್ ಫೋನ್ ಹಚ್ಚೆ ಪಲ್ಲವಿ, ನಿಮ್ಮಪ್ಪ ನಿಮ್ಮ ಫೋನ್ ಹಚ್ಚೆ, ಬರ್ಲಿ ಫೋನ್ ಹಚ್ಚೆ. ಅಯ್ಯೋ ನನ್ನ ಮಗಂಗೆ ಏನಾಯ್ತು, ಹಾಸ್ಪಿಟ್ಲ್ ಕರ್ಕೊಂಬಂತೆ, ಫೋನ್ ಹಚ್ಚೆ. ಅಯ್ಯೋ ಭಗವಂತ.
ಅಯ್ಯೋ ಇದೇನಪ್ಪ ಕಾಲ ನಿಗರ್ಸ್ಕೊಂಡು ಹಿಂಗೆ ಕೂತಾನ? ಅಯ್ಯೋ ಏನಾಯ್ತಲ್ಲ ಮಗನ ನಿನ್ಗ, ಕೈಯು ಎತ್ತುತ್ತಿಲ್ಲ, ಮಗನೇ ಬೇರೆ ಒಳ್ಳೆ ಸೊಟ್ಟ ಮೋತಿ ಇದಾದಂಗೆ ಆಗ್ಬಿಡ್ತು. ಲಕ್ಕ ಹೊಡಿತಾರಲ್ಲ ಅದಕ್ಕಿಂತ ಹೆಚ್ಚಾಗ್ಬಿಡ್ತು. ಅಯ್ಯೋ ಫೋನ್ ಹಚ್ಚೋಗೆ ಹೋಗಿ, ಇಲ್ಲ ನಿಂತ್ಕೊಂಡು ಏನೇ ಮಾಡ್ತಿದ್ದೆ, ಹೋಗಿ ಫೋನ್ ಹಚ್ಚೆ. ಹಾ ರೀ ಅತ್ತೆ, ಹಾ ಫೋನ್ ಹಚ್ತಾ ಇದ್ದೀನಿ ಅತ್ತೆ, ಅತ್ತೆ ಹಚ್ಚುತ್ತಾ ಇದ್ದೀನಿ. ಹಾ ಅಪ್ಪ ನಮ್ಮ ಅಮ್ಮಂಗ ಫೋನ್ ಹಚ್ತೀನಿ ರೀ ರೀ ರೀ.
ಆಡಂಬರದಲ್ಲೇ ಮೆಲ್ತಿದ್ದ ಅಂಶ ನಮ್ದು. ನನ್ನನ್ನ ಈ ಕುಡಿಸ್ಲು ಇದ್ರಾಗ ಮಲ್ಕೊಳ ಥರ ಮಾಡ್ಬಿಟ್ಲಲ್ಲ ಲಕ್ಷ್ಮೀ ಲಕ್ಷ್ಮೀ.
ಅಯ್ಯೋ ಗುರುಗಳೇ ಒಂಚೂರು ಫೋನ್ ಕೊಡ್ರಿ ಗುರುಗಳೇ. ಹಾಂ ಇಡೀ ಊರಾಗೆ ಕೇಳಿದ್ಮ ಯಾವ ಕೊಡೋಲ್ಲ ಕಣ, ನಮ್ಮ ಒಂಚೂರು ನಮ್ಮ ಅಳಿಯಂದ್ರಿಗೆ ಫೋನ್ ಮಾಡ್ಕೊಡ್ತೀವಿ, ಕೊಡ್ರಿ ಗುರುಗಳೇ.
ಓ ಜಯಮ್ಮ, ನೀನೇನ? ಕೊಡ್ತೀನಿ ಇರು, ಹ್ಞೂ ಕೊಡ್ತೀನಿ ಇರು, ನಿನ್ಗಿಲ್ಲ ಅಂತೀನೇನ? ಆದ್ರೆ ಆ ಲಕ್ಷ್ಮಿ ಹೊರಗೆ ಕೊಡ್ಬೇಕು. ಆ ಲಕ್ಷ್ಮಿ ಕಂಡ್ರೆ ಆಗಕ್ಕಿಲ್ಲ ನನ್ಗೆ. ಆ ಲಕ್ಷ್ಮಿ ಏನಾದ್ರೂ ಗುರಿ ಆಗ್ಬೇಕಷ್ಟೇ. ನಾನು ಫೋನ್ ತಾನೇ ಕೊಡ್ತೀನಿ ಇರು, ಕೊಡ್ತೀನಿ ಇರು.
ಅಯ್ಯೋ ಆಕೆಗೂ ನಮ್ಗೆ ಮೊದ್ಲಾಗಕ್ಕಿಲ್ಲ ಕೊಡಿ ಗುರುಗಳೇ. ಹಾಂ ಅವಳಂತ ನಾ ಮಾತು ಆಡ್ಸಕ್ಕಿಲ್ಲ. ನಾನು ನಮ್ಮ ಹಳ್ಳಿಗೆ ಒಂಚೂರು ಫೋನ್ ಹಚ್ಬೇಕು, ಹ್ಞೂ ಒಂಚೂರು ಏನೋ ಕೇಳಬೇಕಿತ್ತು, ಅದಕ್ಕೆ ಕೊಡ್ರಿ ಒಂಚೂರು ಗುರುಗಳೇ ಫೋನು.
ತಗೊಳ್ಳಿ ಫೋನ್, ಬೇಗ ಮಾತಾಡಿ ಬೇಗ ಕೊಡಿ. ಹಾ ನನಗೆ ಮಾಟ ಮಂತ್ರದ್ದು ಭಾಳ ಫೋನು ಬರ್ತಾನೆ ಇರ್ತವೆ, ತಗೊಳ್ಳಿ, ಬೇಗ ತೆಗೆದುಕೊಂಡು ನನಗೆ ಮೊಬೈಲ್ ಕೊಡಿ.
ಕೊಡಿ ಗುರುಗಳೇ ಕೊಡಿ, ಇಲ್ಲ ಕೊಡ್ತೀವಿ ಕೊಡ್ರಿ, ಕೊಡಿ ಕೊಡಿ ಕೊಡಿ. ತಕೊಳ್ಳೋ ಬಾಳಿ ಅಂದ್ರೆ ಫೋನ್ ಹಚ್ಚಗೋ, ಫೋನ್ ಹಚ್ಚಿ ಕೇಳು ರೊಕ್ಕ ಕೊಡು ಅಂತೇಳಿ. ಹಾಂ ಏನಂತಾರೆ ಕೇಳಿಸ್ಕ, ತಕ ತಕ ಮೊಬೈಲ್. ಹ್ಞೂ ಸರಿ ಕೊಡು ಮಮ್ಮಿ, ನಾನು ಆ ಕಡೆಗೆ ಹೋಗಿ ಮಾತಾಡ್ಬತ್ತೀನಿ ಇರು. ಹಾಂ ಇಲ್ಲಿದ್ರೆ ಇವ ಹಿಂಗೆ ಏನಾರು ಕೇಳಿಸ್ಕೊಂಬಿಟ್ರೆ ಇವ್ನು ಮೊದಲೇ ರೊಕ್ಕದವನು ಅಂತಿ ರೊಕ್ಕ ಜಗ್ಗಿ ಕಿತ್ಕೊಂತಾನಿರು. ನಾನು ಫೋನ್ ಮಾಡಿ ಅಲ್ಲಿ ಕೇಳಿ ಇಸ್ಕೊಂಬತ್ತೀನಿ ಇರು.
ಸರಿ ಜಯಮ್ಮ, ಇಲ್ಲೇ ನಿಂತ್ಕೊಂಡು ಮಾತಾಡಿ, ನಾನು ಒಳಗೆ ಕೆಲಸ ಇರುವುದು. ಹಾ ನನ್ನ ಭಕ್ತಿ ನನಗಾಗಿ ಕಾಯುತ್ತಿರುತ್ತಾಳೆ, ನಾನು ಒಳಗಡೆ ಹೋಗುತ್ತೇನೆ. ಹಲೋ ಹಲೋ, ಯಾರು ಯಾರು ಫೋನ್ ಹಚ್ಚಿರೋದು? ಎದಕ್ಕೆ ಫೋನ್ ಹಚ್ಚಿರಿ? ಹಲೋ ಹಲೋ, ಯಾರು?
ರೀ ರೀ ನಾನು ರೀ ಜಯಲಕ್ಷ್ಮಿ.
ಓಹೋ ಮೇಡಮ್ ಅವರು, ಏನೋ ಅಪರೂಪಕ್ಕೆ ಫೋನ್ ಹಚ್ಬಿಟ್ಟಿರಿ. ಯಾಕೆ ಅವನ ಮನೆ ಬೇಸತ್ಬಿಡ್ತೆ? ಬರೀ ಒಂದು ವಾರಕ್ಕೆ, ಒಂದು ವಾರ ಅಲ್ಲ, ಇನ್ನೊಂದು 15 ದಿನ ಒಂದು ತಿಂಗಳು ಇರ್ಬೇಕಿತ್ತು ಅವನ ಮನೆಯಾಗ. ಎದಕ್ಕೆ ಇಷ್ಟು ಬೇಗ ಫೋನ್ ಹಚ್ಬಿಟ್ಟಿ?
ಹಂಗಲ್ಲ ರೀ, ನೀವೇನ್ರಿ ಈ ಥರ ಮಾತಾಡ್ತೀರಾ? ನಾನು ನಿಮ್ಮನ್ನು ಬಿಟ್ಟಿರ್ತೀನ? ಹಾಂ ನೀವು ನನ್ನನ್ನು ಬಿಟ್ಟಿರಲ್ಲ ಅಂತ ಗೊತ್ತು. ಒಂದು ವಾರ ಬಿಟ್ಟಿರೋಕ್ಕೆ ನಿಮಗೆ ಆಗ್ತಿಲ್ಲ ಅಲ್ಲ, ನಾನು ಅದಕ್ಕೆ ನಿಮಗೆ ಫೋನ್ ಹಚ್ಚಿದ್ದು. ಬನ್ನಿರಿ ಊರಕ್ಕೆ ಒಂದ್ಸರಿ ಬನ್ನಿರಿ, ಕರ್ಕೊಂಡು ಹೋಗೋರಂತೆ ನನ್ನ.
ನಿಮ್ಮ ಮನ್ಯಾಗ ನಿಮ್ಮಪ್ಪ ನಿಮ್ಮ ಅವ್ವ ಸೇರ್ಸಿ ಹೇಳಿದ್ರೆ ಬಂದು ಕರ್ಕೊಂಡು ಹೋಗ್ತೀನಿ. ನಮ್ಮಪ್ಪ ನಮ್ಮವನ್ನ ಫಸ್ಟ್ ಕೇಳ್ಬೇಕು ನಾನು. ಹಾಂ ನಮ್ಮಪ್ಪ ನಮ್ಮವನ್ನ ಕೇಳ ನಾನು ಕರ್ಕೊಂಬಂದ್ಬಿಟ್ರೆ ಹೊರತು ನಮ್ಮಪ್ಪ ನಮ್ಮವನ್ನ ಕೇಳ್ದಂಗೆ ನಾನು ಯಾವುದೇ ಕಾರಣಕ್ಕೂ ಬರೋಕಿಲ್ಲ. ನಾನು ಬರಲ್ಲ, ಸುಮ್ಮನೆ ಮುಚ್ಕೊಂಡು ಫೋನ್ ಕಟ್ ಮಾಡು. ಆಗ್ಲೆಲ್ಲ ಫೋನ್ ಹಚ್ಬೇಡ, ಬಾರಿ ಬೂರಿ ಪುಟ್ರಿ ಹಂಗ ಹಿಂಗ ಅನ್ಕೊಂಡು ಒದ್ದಾಬಿಡ್ತೀನಿ ನೋಡು ಫೋನ್ ಗಿನ ಹಚ್ಚಿ ಅಂದ್ರೆ ನೀನು.
ಅಯ್ಯೋ ರೀ, ನಿಮ್ಗಂತೂ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಲ್ಲ, ಯಾವ ಥರ ಕೋಪ ಮಾಡ್ಕೊತೀರಾ ನೋಡಿ. ನಾನಂತೂ ನಿಮ್ಮನ್ನ ಇಲ್ಲಿ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಆದರೆ ನೀವೇನೆ ಒಂದು ಕ್ಷಣನೂ ನನ್ನನ್ನು ಬಿಟ್ಕೊಡ್ತಾ ಇದ್ದವ್ರು ಇವತ್ತು ಯಾಕ್ರಿ ಈ ಥರ ಆಡ್ತಿದ್ದೀರಾ? ಫೋನ್ ಮಾಡ್ತೀರಾ ಮಾಡಲ್ವಾ? ನೀವು ನನ್ನನ್ನು ಬಂದು ಕರ್ಕೊಂಡು ಹೋಗ್ತೀರಾ ಕರ್ಕೊಂಡು ಹೋಗಲ್ವಾ?
ಸರಿ ತಗ, ಅಪ್ಪ ಅವ್ನು ಕೇಳಿ ಬಂದು ಮಾತಾಡಿ ಬರ್ತೀನಿ. ಹಾಂ ನಿಮ್ಮಪ್ಪ ನಿಮ್ಮವನ್ನ ಕರ್ಕೊಂಡ್ ಬರ್ತೀನಿ ಆದ್ರೆ. ಹಾಂ ಹೇಳು.
ರೀ ಏನು ಗೊತ್ತಾ, ಅದೇನಂದರೆ ನನಗೆ ಅರ್ಜೆಂಟು ಒಂದು 10-20 ಸಾವಿರ ರೊಕ್ಕ ಬೇಕಿತ್ತು ರೀ. ತಗೊಂಬಂದು ಕೊಡ್ತೀರಾ? ಹಂಗೆ ಬರಬೇಕಾದ್ರೆ ನಮ್ಮಮ್ಮ ಕೊಟ್ಬಿಟ್ಟು ಆಮೇಲೆ ಹೋಗೋಣ. ಯಾಕಂದ್ರೆ ನಮ್ಮಮ್ಮ ಎಷ್ಟು ಇಷ್ಟ ಅಂತ ನಿಮಗೂ ಗೊತ್ತಲ್ರಿ. ಪಾಪ ಒಬ್ಬಾಕಿನೇ ಇರೋದು, ಎಷ್ಟು ಕಷ್ಟ ಬೀಳ್ತಾಳೆ ಗೊತ್ತಾ? ಅವ್ರಿಗೊಂದು 20,000 ರೊಕ್ಕ ತಗೊಂಬರ್ತೀರಾ?
ಏನ 20,000 ರೊಕ್ಕ? ನಿಮ್ಮಪ್ಪ ದುಡ್ಡು ಗಿಡ ಹಾಕ್ಬಿಟ್ಟು ನನಗೆ ಏನಾರು ಕೊಟ್ಟಾನ? ಇಲ್ಲ ನಮ್ಮ ಮನೆ ಮುಂದೆ ದುಡ್ಡು ಗಿಡ ಹಾಕಿನ ಕೊಡಕ? ಮುಚ್ಕೊಂಡು ಕಟ್ ಮಾಡಿ ಫುಲ್ ಹೊಡಿ ನೀನು. ಹಾಂ ಇನ್ನೊಂದ್ಕಿಂತ ಗಂಡ ಗಿಂಡ ಅಂತ ಫೋನ್ ಹಚ್ಚಿ ಅದ್ರ ತುಳ್ದ ಸಾಯಿಸ್ಬಿಡ್ತೀನಿ. ಕಟ್ ಮಾಡು, ಕಟ್ ಮಾಡಿಲ್ಲ ಅಂದ್ರೆ ನೋಡು ಬಂದು ಒದ್ದಾಡ್ಬಿಡ್ತೀನಿ. ಫೋನ್ ಕಟ್ ಮಾಡು.
ಅಯ್ಯೋ ರೀ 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 ಕಟ್ ಮಾಡ್ಬಿಡ್ರಿ ಕಟ್ ಮಾಡ್ಬಿಡ್ರಿ ರೀ ರೀ ರೀ. ಅಯ್ಯಯ್ಯೋ ಫೋನೇ ಕಟ್ ಮಾಡ್ಬಿಟ್ನಲ್ಲಮ್ಮ ಆಯ್ತಾ.
ಅಂತ ತಗೊಂಡು ಕಟ್ಕೊಂಡಿದ್ಯಾವ? ಕಷ್ಟ ಅಂದ್ರೆ ರೊಕ್ಕ ಕೊಡದೇ ಇರೋನ. ನಡಿ, ಏನೋ ಮಾಡೋಕ್ಕಾಗಿಲ್ಲ, ನಡಿ. ತಗ ಫೋನ್ ಕೊಟ್ಬಿಟ್ಟು ಹೋಮಂತೆ ಆ ಸ್ವಾಮೀಜಿ ಹೋಗ್ತೀನಿ ಇರು. ಗುರುಗಳೇ, ಗುರುಗಳೇ.
ಮಾತಾಡಿದ್ದಾಯ್ತಾ? ಕೊಡಿ ಮೊಬೈಲ್. ಹಾಂ, ಕೊಡಿ, ಕೊಟ್ಟೊಂಡಿ. ನಂಗಿನ್ನ ಕೆಲಸಗಳವೆ ನನ್ನವ, ನನಗೆ 108 ಕೆಲಸ ಅವ. ಇವಾಗ ನಾನು ಮನ್ಯಾಗ ಕುತ್ಕೊಂಡು ಕ್ಯಾಂಡ್ಲ್ ಬಿಸ್ನೆಸ್ ಮಾಡಕತ್ತಾನೆ. ನಂದು ಮಂತ್ರದಂಡ ಸುಟ್ಟೋದ್ಮ್ಯಾಗ ಇನ್ನೇನು ಮಾಡೋಕ್ಕಾಗಿಲ್ಲ, ಅದನ್ನ ಮಾಡ್ತೀನಿ. ಕೊಡ್ರಿ ಮೊಬೈಲ್. ಎಲ್ಲೆಲ್ಲಿ ಹುಡ್ಕದ್ ನಿನ್ನ? ಕೂಲಿಯಕ್ಕೆ ಹೋಗ್ಬೇಕು, ಬೇಗ ಬಾ ಅಂತ ಹೇಳಿದ್ದಿಲ್ಲ ನಿನ್ನ? ಹಾಂ, ಅಲ್ಲಿ ಇಲ್ಲಿ ಹೋಗ್ತೀನಿ ಅಂದ್ಬಿಟ್ಟು ಇಲ್ಲಿ ಅವಯ್ಯ ಗುರುಗಳ ಹತ್ರ, ಇವನ ಹತ್ರ, ಬುರುಡೆ ಸ್ವಾಮಿ ಹತ್ರ ಬಂದು ನಿಂತಿ ಏನ? ಪಟ್ಟ ಬಾರೆ ಬಾರೆ ಪಟ್ಟ. ಓ, ಇವತ್ತು ಕಲ್ಲಂಗಡಿ ಹಣ್ಣು ಕೇಳಕ್ಕಂತೆ ಬಾ, ಕಲ್ಲಂಗಡಿ ಹಣ್ಣು ಕಿತ್ತು ಬರೋವಂತೆ ಬಾ.
ಲೋ ಪಾಪ, ಮೊದ್ಲೇ ನಾವೇ ಯೋಚನೆ ಆಗಿವಿ, ನಮ್ಮನ್ನ ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸ್ಕಂತಿ? ಹಾಂ, ಇವತ್ತೆಲ್ಲ ನಾಳೆ ಕೊಡ್ತೀನಿ ಬಿಡಲ್ಲ. 20,000 10,000 ರೂಪಾಯಿ ತಾನೇ, ಸುಮ್ಮನೆ ಯಾಕಲ್ಲ ನಾನು ಹಿಂಗೆ ದಿನ ಅಲ್ವ ಆಗ್ಲೇ ಒಂದು ವಾರ ತವಿಂದ ಕೂಲಿ ಗೇಯ್ಸ್ತಂಗ ಗೇಯ್ಸಿ ನಡ ಬಿದ್ದೋಗವೆ ಬಿಡಲ್ಲ. ಯಾಕೆ ಹಿಂಗಾಡ್ತಿ?
ಫೋನ್ ಹೊಡಿಬೇಕಾರೆ ಗೊತ್ತಿತ್ತಿಲ್ಲ ಏನಾ? ಅಯ್ಯೋ, ಇರು 10,000 ರೂಪಾಯಿ 20,000 ರೂಪಾಯಿ ಅಂತೇಳಿ ಈಗ 10,000 ರೂಪಾಯಿ ದುಡಿಯೋಕೆ ಕಷ್ಟ ಬರ್ತದೈತಿ. ಫೋನ್ ಹೊಡಿಬೇಕಾರೆ ಹಾಂ ಸಲೀಸ ಕೊಡ್ದ್ಬಿಟ್ಟೆ 2 ತಿಂಗಳು ಮೊಬೈಲ್ನ. ಅವಾಗ ನನಗೆ ಎಷ್ಟು ಹೊಟ್ಟೆ ಉರ್ದಿರಲ್ಲ. ಮುಚ್ಕೊಂಡು ನಡಿ. ಓಹೋ, ಬಂದ್ಬಿಟ್ಲಿಲ್ಲಿ ಮಾತಾಡಕ್ಕೆ. ನಡಿ ಅಂತ ಹೇಳಿದ್ದು, ಹಗ್ಲೆಲ್ಲ ಮಾತಾಡ್ಬೇಡ ನನಗೆ, ಸುಮ್ಮನೆ ನಡಿ ಅಂತ ಬೊಗಳಿದ್ದು. ಇಲ್ಲ ಕಪ್ ಕಪ್ಪಾಲ್ಕ ಊದ್ಬಿಡ್ತೀನಿ ಬಾರೆ ಲೇ. ಅಯ್ಯವ್ವ, ಕಳಿಸ್ತೀಯ ಇಲ್ಲ ಜುಟ್ಟು ಹಿಡ್ಕೊಂಡು ಕರ್ಕೋಲ?
ಏ ಬಿಡಲ್ಲ. ಓ, ಯಾರು ತಗೊಳ್ದಾರ ಮೊಬೈಲ್ ತಗೊಬಿಟ್ಟಿದ್ಯಾ? ನಾ ತಕೊಡ್ತೀನಿ ನಿಂಗ. ಹ್ಞೂ, ನೀನೆಲ್ಲ ಹಿಂಗಾಡ್ತಿ ಬಿಡು. ನಿಮ್ಮ ಅಕ್ಕನ ಹಿಂಗ ಈ ಅನ್ಸಿದ್ರೆ ನೀನು ಉದ್ದಾರ ಐತಿ ಏನ? ಬಿಡಲ್ಲ, ಯಾಕೆ ಹಂಗಾಡ್ತಿ? ಹಾಂ, ಪಾಪ ನೋಡಿದ್ರೆ ಹೊಟ್ಟೆ ಉರಿತ್ತೆ. ಗಂಡ ಬಿಟ್ಟು ಬಂದಾಳ ಅಟ್ಟಿ ಯಾಕೆ? ಸುಮ್ಮನೆ ಚೆನ್ನಾಗಿರ್ಲಿ, ಅದು ಯಾಕೆ ಹಂಗಾಡ್ತಿ?
ನೀನು ರೊಕ್ಕ ಹಾಕ್ತಾ ಕೊಡ್ಬೇಕಿತ್ತು, ಗೊತ್ತಾಗ್ತಿತ್ತ? ದಿನ ಹಂಗಾರ ಎಷ್ಟು 400 ರೂಪಾಯಿ ದುಡಿದ್ರಾಗ 200 ರೂಪಾಯಿ ಕಿತ್ಕತ್ತಿಯಲ್ಲ, ನಿನ್ಗೆ 200 ರೂಪಾಯಿ ಕೊಡಕ್ಕಿಲ್ಲ ಬಿಡು. ಹ್ಞೂ, ನಾನು ಯಾರಿಗಾರು ಕೊಟ್ಕೊಂತೀನಿ, ಯಾರಿಗಾರು ಬಿಟ್ಕೊಂತೀನಿ ಬಿಡು ಅತ್ತಾಗ. ಹಾಂ, ನೀನು ಇನ್ನೊಂದ್ಕಿಂತ 1 ರೂಪಾಯಿ ಕೇಳಕ್ಕೆ ಹೋಗ್ಬೇಡ, ನಾನು ಹೋಗ್ತೀನಿ, ಸರಿಯಾ? ನಿನ್ನ ಮಗಳು ದುಡಿಯೋದು ಬೇಡ, ನೀನು ದುಡಿಯೋಕೆ ಬರ್ಬೇಡ. ನಾನು 200 ರೂಪಾಯಿ ನೀನು ಕೊಡಕ್ಕಿಲ್ಲ, ಸರಿಯಲ್ಲ?
ಅಲ್ಲ, ಈತ ಏನಪ್ಪ ಹಿಂಗಂತವನೇ? ಈತ ಕೂಡ 200 ರೂಪಾಯಿಂದನೇ ಸುಮಾರು ಮನೆ ನಡ್ಕೊಂಡು ಹೋಗ್ತೈತಿ. ಇವರಪ್ಪನ ಸುಧಾ ರೊಕ್ಕ ಕೊಡ್ತಿಲ್ಲ. ಇವಾಗ ಅದು ಕೊಟ್ಟಿಲ್ಲ ಅಂದ್ರೆ ನಾನು ಬೀದಿಯಾಕ ಹೋಗಿ ಕೂಲಿ ಮಾಡ್ಬೇಕಾಗುತ್ತೆ. ನನ್ನ ಮಗ ಕೂಲಿಯಕ್ಕೆ ಹೋಗ್ಬೇಡ ಕಣವನ, ತಂದಾಕ್ತೀನಿ ಅಂದ್ಬಿಟ್ಟು 200 ರೂಪಾಯಿ ತಂದಾಕ್ತವನೆ. ಏ, ಈಗ ನಾನು ಕೂಲಿಯಕ್ಕೆ ಹೋಗ್ಬೇಕಾಗುತ್ತೆ. ಏ, ನಾನು ಒಪ್ಪಕ್ಕಿಲ್ಲ ಕಣಪ್ಪ. ಇವಳು ತಾನೇ ಹೊಡೆದಾಕಿರೋದು, ಇವಳು ಹೆಂಗಾರು ಒಲಿ, ನಾನು ಹೋಗಕ್ಕಿಲ್ಲ ಅಷ್ಟೇ. ಅಲ್ಲ ಕಣಲ್ಲ, ನೀನು 200 ರೂಪಾಯಿ ತಂದ್ಕೊಡ್ಲಿಲ್ಲ ಅಂದ್ರೆ ಒಟ್ಟಿಗೆನೆಲ್ಲ ತಿನ್ನೋದು? ಈಗೀಗ ಊಟ ತಿಂಡಿ, ನನಗೆ ಊಟ ತಿಂಡಿ, ನಿಂಗೆ ಒಟ್ಟಿಗೆ ಇಟ್ಟು ರೊಟ್ಟಿ ಪಟ್ಟಿ ಎಲ್ಲ ಎಲ್ಲಿಂದ ಬರ್ತಾವ? ಹಾಂ, ಸರಿ ತಕೋ ಆಯ್ತು. ಈಕಿನ ಬರ್ತಾಳ ಕೆಲ್ಸಕ್ಕೆ, ನಿಮ್ಮ ಕರ್ಕೊಂಡು ಹೋಗು. ಹ್ಞೂ, ಈಕಿ ತಾನೇ ನಿನ್ನ ಮೊಬೈಲ್ ಹೊಡೆದಾಕಿರೋದು, ಈಕೆ ಹತ್ರನೇ ಇಸ್ಕಪ್ಪ, ನನ್ನಂತ ಮಧ್ಯೆ ಕಳಿಬೇಡ. ಅಲ್ಲ ಬೇ, ನೀನೆಂತ ಯವನೇ? ಅವನಷ್ಟು ಬಗ್ಗೆ ಹೇಳಕತ್ತಾನ, 200 ರೂಪಾಯಿ ಕೊಡಕ್ಕಿಲ್ಲ ಅಂತೇಳಿ ಕೊಡಬೇಡ ಅಂತ ಅನ್ನೋದ್ಬಿಟ್ಟು ನಾನು ನೀನು ಒಂದೆರಡು ದಿನ ಹೋಗಿ ಕೂಲಿಯಾಕ ಒಂದೆರಡು ದಿನ ಹೋಗಿಲ್ಲ ಅಂದ್ರೆ ನಮ್ಮಿಬ್ರದ್ದು ರೊಕ್ಕ ಆಗುತ್ತಲ್ಲ. ನೀನೇನೆ ಅವನನ್ನು ಸಾಲ ಮಾಡಿತೀಯಲ್ಲ ಯವ್ವ. ನೀನು ಈ ಥರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಬಿಡು ನಾನು. ಮಗಳನ್ನ ಬರಕ್ಕೆ ಸಾಕಂತೀನಿ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಒಂದು ವಾರಕ್ಕೆ ನೀನು ವರ್ಷ ತೋರಿಸ್ತಿದ್ದಿಲ್ಲ ಯವ್ವ. ಅವನು 200 ರೂಪಾಯಿ ತಂದ್ಕೊಡ್ತೀರ, ಅದಕ್ಕೆ ಮನೆ ನಡೀತೈತಿ. ಇವಾಗ ಅದನ್ನು ಬೇಡ, ನೀನೇ ತಂದ್ಕೊಡ್ತೀವಿ ಬಿಡ್ತೀನಿ, ನಾನೇ ಕೂಲಿಯಕ್ಕೆ ಹೋಗ್ತೀನಿ ಅಂದ್ರೆ ನಾನು ಬೀದಿಯಲ್ಲಿ ಬೇಕೇನ? ಇವಾಗ 200 ರೂಪಾಯಿ ತಂದ್ಕೊಡೋದು ಮುಂದಕ್ಕೆ 1 ರೂಪಾಯಿ ಕೊಡ್ದೆ ಹೋಯ್ತಾನ ಎಂಟ್ರ ಮಕ್ಳು ಬಂದ್ಮ್ಯಾಗ. ನೀ ಸುಮ್ಕಿರು, ನೀನು ಇಂಥವೆಲ್ಲ ಹೇಳ್ಕೊಬೇಡ ಅವ್ನ್ಗ. ಓ, ನೀನು ಫೋನ್ ಹೊಡ್ದಾಕಿದ್ದಾನೆ, ನೀನು ಹೋಗಿ ದುಡ್ಕೊಂಬಂದು ಕೊಡು, ನಾನು ಯಾವುದೇ ಕಾರಣಕ್ಕೂ ಕೊಡಕ್ಕಿಲ್ಲ ಅಷ್ಟೇ. ಹಾಂ, ನಾನು ದುಡಿಯಾರ ನಾನು ಕೊಡೋ ರೊಕ್ಕದಾಗ ನಾನು ನಿನಗೆ ಮಾಡ್ಬೇಕೇನ? ಹೋಗಿ. ಓ, ಇವಾಗ ತಿನ್ನಕ ಉಣ್ಣಕ ಮೂರು ಜನಕ್ಕೂ ಒಟ್ಟಿಗೆ ಮನೆ ಕುತ್ಕೊಂಡು ತಿಂತೀವಿ ಅಂದ್ರೆ ಸುಮ್ಮನೆ ಅವ್ನು ದುಡ್ಕೊಂಬಂದು ಕೊಡೋದು 200 ರೂಪಾಯಿ, ಒಂದೊಂದ್ಸರಿ 300 ರೂಪಾಯಿ ಕೊಡ್ತಾನೆ. ಅವಾಗಲೇ ನಂಗೆ ಆಗೋದಿಲ್ಲ ಅಂದ್ರೆ ಎಲ್ಲಿ ಬರುತ್ತೆ? ಹೋಗು. ನಮ್ಮ ಅತ್ತೆ ನಮ್ಮ ಅವನ ಕಾಲಕಾರ ಬಿದ್ದು ನಾನು ಫಸ್ಟ್ ನಮ್ಮ ಮಟ್ಟಿಯಾಕ ಹೋಗ್ತೀನಿ ಕಣಪ್ಪ. ಹ್ಞೂ, ಇಲ್ಲ ಅಂದ್ರೆ ಇಲ್ಲಿ ಉಳ್ಗಾಲಿಲ್ಲ ನನ್ಗೆ. ಯವ್ವ, ಹೆಂಗೆ ಹೇಳಕತ್ತಾಳ ಮತ್ತೆ ನಮ್ಮವ್ವ. ಹಾಂ, ಒಂದಿನ ಒಂದು ಯಾರು ನಮ್ಮ ಮನ್ಯಾಗ ಹಂಗೆ ಅಂದಿದ್ದಿಲ್ಲ. ಹ್ಞೂ, ನಾನು ಮಾಡಕ್ಕೆ ತಿನ್ನು ಅಂದ್ರೆ ಸುಮ್ಮನೆ ಕಪ್ ಚಪ್ಪನ್ ತಿನ್ನೋರು ನಮ್ಮ ಅತ್ತೆ ನಮ್ಮವ್ವ. ಈಕೆ ನೋಡ್ರೆ ಹೆಂಗಂತಾಳ ನಮ್ಮವ್ವ, ಕರ್ಕೊಂಬಂದು ಒಂದು ವಾರಕ್ಕೆ ಈ ಥರ ಮಟ್ಟಕ್ಕೆ ಮಾಡ್ತಾಳೆ. ಯವ್ವ, ಬೇಡಪ್ಪ ಬೇಡ, ಫಸ್ಟ್ ನಾನು ನಮ್ಮೂರಕ್ಕೆ ಹೋಗ್ತೀನಿ. ಹ್ಞೂ, ಧರ್ಮಸಾಗರಕ್ಕೆ ಹೋಗಿ ಅಲ್ಲ ಇರ್ತೀನಿ. ನಾನಂತೂ ಈಕೆ ಜೊತೆಗೆ ಇರೋಕಿಲ್ಲ ಕಣವ. ಹ್ಞೂ, ಸಂಜೆಗೆ ಯಾರು ತವ್ರ 10 ರೂಪಾಯಿ 20 ರೂಪಾಯಿ ಇಸ್ಕೊಂಡು ಆಟೋದಾಗ ಏರ್ಬಿಡ್ತೀನಿ. ಯವ್ವ, ನಂಗೆ ಇವ್ರ ಸವಾಸನೆ ಬೇಡವೋ ಬೇಡ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನೀವು ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.